ಮುರಳಿ ಸರ್ ಅವ್ರನ್ನ ನಾವು ಅಂದರೆ ಲವರ್ ಬಾಯ್ ಆಗಿ ನೋಡಿದ್ದೀವಿ ಮತ್ತು ಆ್ಯಕ್ಷನ್ ಸಿನಿಮಾಗಳಲ್ಲಿ ನೋಡಿದ್ದೀವಿ. ಸೊ ಐತಿಹಾಸಿಕ ಸಿನಿಮಾದ ನಾಯಕನಾಗಿ ನಮಗೆ ಅಂದರೆ ಇಲ್ಲಿ ತನಕ ನಾವು ನೋಡಲಿಲ್ಲ ಎಲ್ಲೂ ಕೂಡ. ಸೊ ಅವರಿಗೆ ಅಂದರೆ ಯಾವ ಯಾವ ಥರ ಪ್ರಿಪರೇಷನ್ಸ್ ಇದೆ, ಪ್ಲಸ್ ಅವರಲ್ಲಿ ನೀವು ಒಬ್ಬ ಐತಿಹಾಸಿಕ ನಾಯಕನನ್ನು ಹೇಗೆ ಕಂಡ್ರಿ ಅಂತ?
ಸಿ, ಮುರಳಿ ಬಂದು ಯಾವತ್ತೂ ಒಂದು ಹಿಸ್ಟಾರಿಕಲ್ ಸಬ್ಜೆಕ್ಟ್ನ ಟಚ್ ಮಾಡಿರಲಿಲ್ಲ. ಆ್ಯಂಡ್ ನಾನು ಮುಂಚೆಯಿಂದನೂ ನಾನು ಅದರಲ್ಲಿ ಜಾಸ್ತಿ ಆಸಕ್ತಿ ಇರೋದ್ರಿಂದ it's a new, ಅವರಿಗೆ ಒಂದು ಹೊಸ ಪ್ರಯತ್ನ ಇದು. ಸೊ ಹೊಸ ಪ್ರಯತ್ನ ನಿಮಗೆ ಗೊತ್ತು, ಹೊಸ ಪ್ರಯತ್ನ ಯಾವ ರೀತಿ ಇರುತ್ತೆ, ಹುಮ್ಮಸ್ ಜಾಸ್ತಿ ಇರುತ್ತೆ. ಸೊ ಹುಮ್ಮಸ್ ಜಾಸ್ತಿ ಇರೋದು ನನಗೆ ಒಳ್ಳೆಯದು. ಸೊ ಹಾಗಾಗಿ ಲೈಕ್ ಅವ್ರಿಗೂ ಇಷ್ಟ ಆಯಿತು ಮಾಡಬೇಕು ಹಂಗೆ ಹಿಂಗೆ ಅಂತ. And since he had already seen my work, ಮುಂಚೆನೇ ನನ್ನ ವರ್ಕ್ ನೋಡಿರೋದ್ರಿಂದ ಮಾಡ್ಬೋದು ಇದು ಅನ್ನೋ ನಂಬಿಕೆ. And he's a very good actor. ಅವ್ರಿಗೆ ಅವರು ಮುಖ ಲೈಕ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಹೇಳಬೇಕು ಅಂತಂದರೆ. ಇವಾಗ ರಾಜ್ಕುಮಾರ್ ಸರ್ ಯಾವ ರೀತಿ ಅವ್ರ ಮುಖ ಸೂಟ್ ಆಗ್ತಾಯಿತ್ತು, ಅವ್ರಿಗೆ ಇವ್ರನ್ನ ಹೋಲಿಕೆ ಮಾಡೋದಕ್ಕಾಗಲ್ಲ. ಬಟ್ ಏನು ಅಂತಂದರೆ we are trying to actually get that kind of feel ಅಂತ.
ಸರ್, ಇವಾಗ Kantara ಸಿನಿಮಾದ ಸಕ್ಸಸ್ ನಿಮಗೂ ಕೂಡ ಗಮನಕ್ಕೆ ಬಂದಿರುತ್ತೆ. So that is also like set in some fourth or fifth century ಆ ಥರದ್ದೆಲ್ಲ. ಸೊ ಅಂದರೆ ಈಗ ಒಂದು ರೀತಿ ಇವಾಗ ಒಂದು ಹಿಸ್ಟಾರಿಕಲ್ ಸಿನಿಮಾಗಳಿಗೆ ಅಥವಾ ನಮ್ಮ ಹಿಂದಿನ ಗತ ವೈಭವಗಳನ್ನು ಜ್ಞಾಪಿಸ್ಕೊಳ್ಳುವಂತಹ ಕೆಲವೊಂದಷ್ಟು ಕಥೆಗಳಿಗೆ ಈಗ ವೇದಿಕೆ ಸೃಷ್ಟಿ ಆಗ್ತಿದೆ ಅಂತ ಅನ್ಸುತ್ತಾ ಇಂಡಿಯನ್ ಸಿನಿಮಾದಲ್ಲಿ ಓವರ್ ಆಲ್ ಆಗಿ ಹೇಳೋದಾದ್ರೆ ನಿಮಗೆ?
ಸಿ, ಈಗ ಕಮರ್ಷಿಯಲ್ ಸಿನಿಮಾಸು ಆ್ಯಕ್ಚುಲಿ ಕತೆ ಚೆನ್ನಾಗಿದ್ದು ಎಂಟರ್ಟೈನ್ಮೆಂಟ್ ಚೆನ್ನಾಗಿದ್ದರೆ ಜನ ಅದನ್ನು ಇಷ್ಟಪಡ್ತಾರೆ. ಬಟ್ ನಮಗೆ ಹಿಸ್ಟ್ರಿ ಅನ್ನೋದು ಕಳೆದ 10 ವರ್ಷದಿಂದ ಗೊತ್ತಾಗ್ತಾ ಇರೋದು ನಮಗೆ. So since when we were actually in school, ಅಲ್ಲೆಲ್ಲ ನಮ್ಮ ಕರ್ನಾಟಕದಲ್ಲೇ ಇಷ್ಟು ಜನ ರಾಜರಿದ್ದಾರ ಅಂತ ಗೊತ್ತೇ ಇರಲಿಲ್ಲ ನಮಗೆ. We were never taught about it. So ಕಳೆದ 7-8 ವರ್ಷದಿಂದ we are getting to know Karnataka ರಾಜ್ಯದಲ್ಲಿ ಎಂತೆಂಥ ಮಹಾರಾಜರಿದ್ದರು. ಹೇಳಬೇಕು ಅಂತಂದರೆ ಅತಿ ಹೆಚ್ಚು ಸಂಸ್ಥಾನಗಳು, ಅತಿ ಹೆಚ್ಚು ಮಹಾರಾಜರು ಥ್ರೂಔಟ್ ಇಂಡಿಯಾನೇ ಅಲ್ಲ, ಭಾರತ ದೇಶನೇ ಅಲ್ಲ, ಅಫ್ಘಾನಿಸ್ತಾನವರೆಗೂ ಹೋಗಿರೋ ಇತಿಹಾಸ ಕನ್ನಡಿಗರದೆ. ಸೊ ಇವತ್ತು ಹೇಳಬೇಕು ಅಂತಂದರೆ ಅತಿ ಹೆಚ್ಚು ಸಂಸ್ಥಾನಗಳು, ಅತಿ ಹೆಚ್ಚು ಮಹಾರಾಜರನ್ನ ಕೊಟ್ಟಿರುವಂಥ ದೇಶ ಕನ್ನಡ ದೇಶ. ಸೊ ಹಾಗಾಗಿ ಕಥೆಗಳು ತುಂಬ ಜನ ಜಾಸ್ತಿ ಇದ್ದಾವೆ. ಸೊ ಆ ಥರ ಲೆಕ್ಕಾಚಾರ ನಾವು ನೋಡಬೇಕು ಅಂದರೆ ವಿಕ್ರಮಾದಿತ್ಯ ಮಾಡಬೇಕು ಅಂದರೆ ಚಾಲುಕ್ಯರ ಬಗ್ಗೆ ಮಾಡಬೇಕು ಅಂತ. And that is a very ambitious project. ಅದಕ್ಕೆ it's massive. ಯಾಕೆಂದರೆ ಹೇಳಬೇಕು ಅಂತಂದರೆ ಈ ಶಿಪ್ಪಿಂಗ್ ಮತ್ತು ನೇವಲ್ ಆರ್ಮಿ ಆ್ಯಕ್ಚುಲಿ ಇದ್ದಿದ್ದೇ ಕರ್ನಾಟಕದಲ್ಲಿ. ಚಾಲುಕ್ಯರು ಮೊದಲನೇ ನೇವಲ್ ಆರ್ಮಿ ಹೇಳಬೇಕು ಅಂತಂದರೆ, is the father of naval army ಅಂತ ಹೇಳ್ತಾರೆ. ಸೊ ಹಾಗಾಗಿ ಲೈಕ್ what ever ವಾರ್ಸಿಂದ ಇರಲಿ, ಲೈಕ್ ಫೈಟ್ಸ್ ಆಗಲಿ, ಏನೇ ಇದ್ರೂ almost all throughout the world spread ಆಗಿರೋದು ಇಂಡಿಯಾಯಿಂದ. ಸೊ ಹಾಗಾಗಿ ನಮ್ಮ ಇತಿಹಾಸ ತುಂಬಾ ದೊಡ್ಡದಾಗಿದೆ ಹೇಳಬೇಕು ಅಂತಂದರೆ. ಸೊ ತೆಗಿತಾ ಹೋದರೆ ಜೀವನ ಪೂರ್ತಿ ತೆಗಿತಾನೆ ಹೋಗಬೇಕು, ಅಷ್ಟು ಕತೆಗಳಿದ್ದಾವೆ ಆ್ಯಕ್ಚುಲಿ. ಯಾಕೆ ಮಾಡಬಾರ್ದು ಆ ಥರ, ನಮ್ಮ ಇತಿಹಾಸನೇ ಯಾಕೆ ನಮ್ಮ ಜನಕ್ಕೆ ತೋರಿಸ್ಬಾರ್ದು ಅನ್ನೋ ಒಂದು ಆಸೆ ಅಷ್ಟೇ, ಇನ್ನೇನಿಲ್ಲ.
ಸರ್, ಅದೇ ಕಥೆ ಬಗ್ಗೆ ಅಫ್ಕೋರ್ಸ್ ಇವಾಗ ಏನು ಕೇಳಲಿಕ್ಕಾಗಲ್ಲ, ಬಟ್ ಇದು ಒಬ್ಬ ರಿಯಲ್ ರಾಜನ ಕಥೆ ಆಗಿರುತ್ತಾ ಅಥವಾ ಕಾಲ್ಪನಿಕ ಕಥೆ ಆಗಿರುತ್ತಾ, ಯಾವ ರೀತಿ ಇದು ಅಂತ?
ಇದು ಒಂದು ರಿಯಲ್ ರಾಜ ಅಂತ ನಾವು ತಗೊಂಡ್ರೆ ಅದು ಹಿಸ್ಟ್ರಿ ಆಗುತ್ತೆ. ಸೊ ಹಿಸ್ಟ್ರಿನ ನಾವು ಆ್ಯಕ್ಚುಲಿ ಇದು ಮಾಡಿಕೊಂಡು that becomes a historical cinema ಹೇಳಬೇಕು ಅಂತಂದರೆ. ಬಟ್ ನಮ್ದು ಆ ರೀತಿ ಅಲ್ಲ, ನಮ್ದೊಂದು ಕಾಲ್ಪನಿಕ ಕಥೆಯನ್ನು ಮಾಡಿಕೊಂಡು ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ಗೆ ತೊಗೊಂಡೋಗಿದ್ದೀವಿ ಆ್ಯಕ್ಚುಲಿ ಅಷ್ಟೆ.
ಸರ್, ಅಂದರೆ ನೀವು ಕೂಡ ಆ್ಯಕ್ಟಿಂಗಲ್ಲಿ ಸಾಕಷ್ಟು ಹೆಸರು ಮಾಡಿದ್ದೀರಾ. ಎಕ್ಕ ಸಿನಿಮಾ ಇರ್ಬೋದು, ಭಗೀರ ಆ ಥರದ್ದೆಲ್ಲ, ಇವನ್ KGF 1 ಇರ್ಬೋದು, ಆ ಥರದ್ದೆಲ್ಲ. ಸೊ ಈ ಸಿನಿಮಾದಲ್ಲಿ ನೀವು ಅಂದರೆ ಆ್ಯಕ್ಟ್ ಮಾಡ್ತೀರಾ ಮತ್ತು ಕಾಸ್ಟ್ ಆ್ಯಂಡ್ ಕ್ರೂ ಎಲ್ಲ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಹೀರೋಯಿನ್ ಆಗಿರ್ಬೋದು ಹೇಗೆ ಅಂತ?
ಇನ್ನು ಆ್ಯಕ್ಚುಲಿ ಸುಮಾರು ಆರ್ಟಿಸ್ಟ್ಗಳನ್ನ ಫೈನಲ್ ಮಾಡಬೇಕು. ನಾನು ಆ್ಯಕ್ಟಿಂಗ್ ಮಾಡೋಕ್ಕಾಗಲ್ಲ ಚಿನ್ನ, ಡೈರೆಕ್ಷನಲ್ಲೇ ಫುಲ್ ಬ್ಯುಸಿ ಇರ್ತೀನಿ. ಸೊ ಆ ಲುಕ್ಕು ಗಿಕ್ಕು ಎಲ್ಲ ಮೇಂಟೈನ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ you need to actually go to the gym, ಜಿಮ್ಗೆಲ್ಲ ಹೋಗಿ ನೀಟಾಗಿ ರೆಡಿ, ಅಷ್ಟೆಲ್ಲ ರೆಸ್ಟ್ ತಗೊಳ್ಳೋಷ್ಟು ಪುರ್ಸೊತ್ತಿಲ್ಲ ಒಬ್ಬ ನಿರ್ದೇಶಕನಿಗೆ. ಸೊ 24/7 ಕೆಲಸ ಮಾಡ್ತಾನೆ ಇರಬೇಕು. ಸೊ ಹಾಗಾಗಿ ಮಾಡೋರು ಮಾಡ್ತಾರೆ, ನಾನು ನಿರ್ದೇಶನ ಮಾಡ್ತೀನಿ ಚಿನ್ನ.
ಸರ್, ಬೀಯಿಂಗ್ ಆ್ಯಕ್ಟಿಂಗ್ ಕೋಚ್ ಮತ್ತು ಒಳ್ಳೆ ಬರಹಗಾರರಾಗಿ ಮತ್ತು ಚೆನ್ನಾಗಿ ನಟನೆ ಮಾಡಲಿಕ್ಕೆ ಗೊತ್ತಿರೋರಾಗಿ, ಸೊ ಇಷ್ಟು ವರ್ಷಗಳ ಒಂದು ಜರ್ನಿ ಮಾಡಿರೋರಾಗಿ, ಸೊ ಈಗ ಒಂದು ಪ್ರಾಜೆಕ್ಟ್ ಸಿಕ್ಕಿದೆ. ಎಗೇನ್ it's like ವಾಪಸ್ ನಾವು ಮತ್ತೆ every day you have to grow in this industry, ಮತ್ತು ಎವ್ರಿ ಡೇ ನೀವು ಹೊಸ ಥರನೇ ನೋಡಬೇಕಾಗಿರುತ್ತೆ. ಸೊ ಇವತ್ತಿನ ಈ ಸಿಚುವೇಶನ್ ಅಂದರೆ ಇವಾಗ ಮುಹೂರ್ತ ನೆರವೇರಿದೆ ನಿಮ್ಮ ನಿರ್ದೇಶನದ ಮೊದಲನೇ ಸಿನಿಮಾದು. ಜಸ್ಟ್ ಸ್ವಲ್ಪ ಬ್ಯಾಕ್ಗ್ರೌಂಡ್ ಜ್ಞಾಪಿಸ್ಕೊಳ್ಳುವಾಗ, ನಿಮ್ಮ ಹಿನ್ನೆಲೆ ಇಲ್ಲಿ ತನಕ ಜರ್ನಿಯನ್ನು ಜ್ಞಾಪಿಸ್ಕೊಳ್ಳುವಾಗ ಏನು ಅನ್ಸುತ್ತೆ? ಸೊ ಇನ್ನೂ ಏನೇನೆಲ್ಲ ಮಾಡಬೇಕು ಅಂತ ಅನ್ಸುತ್ತೆ ಮುಂದಕ್ಕೆ, ಹೇಗೆ ಅಂತ?
It's a hard journey. Cinema industry ಅನ್ನೋದು ಅಷ್ಟು ಸುಲಭವಾದಂಥ ಜರ್ನಿ ಅಲ್ಲ ಆ್ಯಕ್ಚುಲಿ. ಸೊ ಏಳು ಬೀಳು ಇದ್ದೇ ಇರುತ್ತೆ. ಲೈಕ್ ನಾನು ಹೇಳ್ದಂಗೆ ಲೈಕ್ ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಸೊ ಸುಮ್ಮನೆ ನಾನೇನೋ ಬರ್ತೀನಿ, ನಾನೇನೋ ಮಾಡ್ಬಿಡ್ತೀನಿ ಅಂತ ಅದು it is not possible in cinema industry. Cinema industry is ಅದು ಒಂದು ಡಿವೈನ್ ಶಕ್ತಿ ಅದು ಆ್ಯಕ್ಚುಲಿ. ಅದು ಏನಕ್ಕೆ ಅಂದರೆ ಒಂದು ಸ್ಪೆಸಿಫಿಕ್ ಕತೆಗೆ ಅಷ್ಟು ಜನ ಟೆಕ್ನಿಷಿಯನ್ಸು ಎಲ್ಲರೂ ಸಿಂಗಲ್ ಮೈಂಡೆಡಲ್ಲಿ ಅದಕ್ಕೆ ಕೆಲಸ ಮಾಡಬೇಕು ಅಂದರೆ it is not an easy thing. So ಎಲ್ರಿಗೂ ಅದು ಸುಲಭ ಅಲ್ಲ actually. That is the reason ಸಿನಿಮಾಗಳು ಲೈಕ್ ಸೆಟ್ಟೇ ಇರೋದಾಗಲಿ, ಲೈಕ್ ಅದೊಂದು ಒಳ್ಳೆ ಸಿನಿಮಾ ಆಗೋದಾಗಲಿ, ಅದೆಲ್ಲ ಮಾಡಬೇಕು ಅಂದರೆ ಶ್ರದ್ಧೆ ಭಕ್ತಿ ತುಂಬಾ ಇರಬೇಕು ಅಂತ. ಇದನ್ನು ನನಗೆ ಭಗವಾನ್ ಸರ್ ಹೇಳಿದ್ದು ಒಂದು ಕಾಲದಲ್ಲಿ. ತುಂಬ ಭಕ್ತಿಯಿಂದ ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇರುತ್ತೆ, ಸಿನಿಮಾ ಮೇಲೆ ಎಷ್ಟು ಪ್ರೀತಿ ಇರುತ್ತೆ ಅಷ್ಟು ಚೆನ್ನಾಗಿ ಸಿನಿಮಾ ಬರುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ತುಂಬಾ ಕಷ್ಟಪಟ್ಟು ಎಲ್ಲರೂ ಆ್ಯಕ್ಚುಲಿ ಇವಾಗ ಜನ ಎಲ್ಲ ಒಪ್ಕೋತಾರ ಮಾಡ್ತಾರ ಅನ್ನೋದಕ್ಕೆ ನಾವು we can't judge, one single man judge ಮಾಡೋದಕ್ಕಾಗಲ್ಲ. So ಹಾಗಾಗಿ ಲೈಕ್ ಒಂದು ಟೀಮ್ ಪೂರ್ತಿ ಜೊತೇಲಿ ಕೂತ್ಕೊಂಡು ಬ್ರೈನ್ ಸ್ಟಾರ್ಮ್ ಮಾಡಿ ಲೈಕ್ ಇದೆಲ್ಲ ಒಬ್ಬೊಬ್ರದ್ದು ಒಂದೊಂದೊಂದೊಂದು ಒಪಿನಿಯನ್ ಇರುತ್ತೆ. ಸೊ ಕತೆ ಮಾಡಬೇಕಾದ್ರೆ ಎಲ್ಲರೂ ಕೂರಿಸ್ಕೊಂಡೇ ಮಾಡಬೇಕು. Collective decision actually makes a good cinema ಅಂತ.
Thank you so much sir, ಒಳ್ಳೇದಾಗಲಿ. ಹಾಗೆಯೇ ಇಂಡಸ್ಟ್ರಿಯ ಆಗು ಹೋಗುಗಳನ್ನು ಡೆಫಿನೆಟ್ಲಾಗಿ ನೀವು ನೋಡ್ತಾ ಇರ್ತೀರ. ಅಂದರೆ ಒಂದು ಸು ಫ್ರಮ್ ಸೋ ಅನ್ನುವಂತಹ ಚಿಕ್ಕ ಬಜೆಟ್ನ ಒಂದು ಮಿಡ್ ಸ್ಕೇಲ್ ಸಿನಿಮಾನು ಇವಾಗ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗುತ್ತೆ. ಮತ್ತು Kantara ಸರದ ಸಿನಿಮಾ ವರ್ಲ್ಡ್ ವೈಡ್ ರೆಕಗ್ನಿಷನನ್ನು ಪಡ್ಕೊಳ್ಳುತ್ತೆ. ಸೊ ಏನು ಟೇಕ್ ಹೋಮ್ ಸರ್ ನಿಮಗಂದರೆ ಈ ಥರ ದೊಡ್ಡ ದೊಡ್ಡ ಸಿನಿಮಾ, ಚಿಕ್ಕ ಚಿಕ್ಕ ಸಿನಿಮಾ, ಸಕ್ಸಸ್ ಆಗ್ತಾ ಇರುವಂತಹ ಸಿನಿಮಾಗಳು ಮತ್ತು ಕೆಲವೊಂದು ರೀಚ್ ಆಗದೇ ಇರುವಂತಹ ಸಿನಿಮಾಗಳು, ಒಳ್ಳೇದಾಗಿದ್ರು ಒಳ್ಳೆ ಸಿನಿಮಾ ಆಗಿದ್ರು ಕೆಲವು ರೀಚ್ ಆಗಿರಲ್ಲ. ಸೊ ಏನು ಅದೆಲ್ಲ ಯಾವ ರೀತಿ ನಿಮಗೆ ಟೇಕ್ ಹೋಮ್ ಇದೆ ಆ ಎಲ್ಲ ಬೆಳವಣಿಗೆಗಳಿಂದ ಅಂತ?
See, that's the main thing ಹೇಳಬೇಕು ಅಂತಂದರೆ, ಇವಾಗ ಟೇಕ್ ಹೋಮ್ ಅನ್ನೋದಕ್ಕಿಂತ ಸು ಫ್ರಮ್ ಸೋ, Kantara ಆ್ಯಂಡ್ ನಾನು ಒಂದು ದೊಡ್ಡ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ KGF chapter 1ನಲ್ಲಿ. ಸೊ ಹೇಳಬೇಕು ಅಂತಂದರೆ KGF was the milestone. ಅಂದರೆ ಕನ್ನಡ ಇಂಡಸ್ಟ್ರಿಗೆ it was actually the like first ಅಂದರೆ ಪ್ಯಾನ್ ಇಂಡಿಯಾ ಸಿನಿಮಾ. ಅಂದರೆ ಮುಂಚೆನೂ ಪ್ಯಾನ್ ಇಂಡಿಯಾ ಸಿನಿಮಾ ಸುಮಾರು ಆ್ಯಕ್ಚುಲಿ ಆಗಿದ್ದಾವೆ ಲೈಕ್ ಆಗಿನ ಕಾಲಘಟ್ಟದಲ್ಲಿ. ಬಟ್ ಈಗಿನ ಕಾಲಘಟ್ಟಕ್ಕೆ KGF was actually the turning point ಅಂತ ಹೇಳ್ಬೋದು. ಸೊ ಅಲ್ಲಿಂದ like it started evolving. ಇವತ್ತು ಇಡೀ ದೇಶ ಆ್ಯಕ್ಚುಲಿ ಕನ್ನಡ ಸಿನಿಮಾನ ಹಿಂದೆ ತಿರುಗಿ ನೋಡ್ತಾ ಇದೆ ಅನ್ನೋದಕ್ಕೆ ಕಾರಣ the precision, cinema ಮಾಡೋ ರೀತಿಗಳು, actually how you actually go. So ನಾನು ಹೇಳ್ದಂಗೆ ಆಗ್ಲೇ, it is a collective decision of different minds. So ಆ ಡಿಫ್ರೆಂಟ್ ಮೈಂಡ್ಸ್ ಏನಿದೆ ಆ್ಯಕ್ಚುಲಿ ಎಲ್ಲಾನು ಪ್ರತಿಯೊಂದನ್ನು ಕೂಲಂಕುಷವಾಗಿ ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ರೆ ಮಾತ್ರ ಸಿನಿಮಾ ಚೆನ್ನಾಗಾಗುತ್ತೆ. ಆ್ಯಸ್ you said, ಒಂದು ಲೋ ಬಜೆಟ್ ಸಿನಿಮಾ ಅಂತ ಹೇಳಿದ್ರೆ ಈ ಸು ಫ್ರಮ್ ಸೋ ಲೋ ಬಜೆಟ್ ಸಿನಿಮಾ ಅಂತಂದ್ರು ಅದ್ರ ಕಂಟೆಂಟ್ ಏನು ಅಲ್ವಾ? ಕಂಟೆಂಟ್ is important ಅಲ್ವಾ? ಸೊ ಹಾಗಾಗಿ ಜನ ಕಂಟೆಂಟ್ನ ಇಷ್ಟಪಡ್ತಾರೆ. ಜನಕ್ಕೆ ಲಾಜಿಕ್ಯಾಲಿಟಿ ಬೇಕು. ಹೇಳಬೇಕು ಅಂತಂದರೆ ನೀನು 1000 ಕೋಟಿ ಯಾಕೆ ಸಿನಿಮಾ ತೆಗೆದ್ರೂ ಜನ ಅದನ್ನು ತಿರಸ್ಕಾರ ತುಂಬ ನೋಡಿದ್ದೀವಿ ನಾವು ಆ ಥರ ಲೈಕ್ ಎಕ್ಸಾಂಪಲ್ಸ್ ನಾವು ನೋಡಿದ್ದೀವಿ. ಜನಕ್ಕೆ ಏನು ಬೇಕು? ಎಂಟರ್ಟೈನ್ಮೆಂಟ್ ಬೇಕು, ಕೇಳಕ್ಕೆ ಚೆನ್ನಾಗಿರ್ಬೇಕು, ನೋಡೋಕೆ ಚೆನ್ನಾಗಿರ್ಬೇಕು. They don't go with technicality. They want to actually come and get entertained because of all the problems they actually go through. So ಹಾಗಾಗಿ cinema is actually a medium for you to actually like kind of show your talent. So ಹಾಗಾಗಿ I mean like that's how industry actually works.
Thank you so much sir, ಒಳ್ಳೇದಾಗಲಿ ಈ ಪ್ರಾಜೆಕ್ಟಿಗೆ. ಸೊ ಆದಷ್ಟು ಬೇಗ ಸಿನಿಮಾ ಬಿಡುಗಡೆ ಆಗಲಿ ಅಂತ ಕೂಡ ನಾನು ಆಶಿಸ್ತೀನಿ. ಒಳ್ಳೇದಾಗಲಿ ನಿಮಗೆ.
YRK ಆಗಲಿ ಹಾಗೆ. Thank you so much. Thank you, thank you.
So ಸ್ನೇಹಿತರೆ, ಇದಾಗಿತ್ತು ನಿರ್ದೇಶಕ Puneeth Rudranag ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.